Being in this business, show ಬಿಸ್ನೆಸ್ಸಲ್ಲಿ ಇದ್ದು ಇದೆಲ್ಲ ಮಾತುಗಳು ಕೇಳಿದಾಗ ನಮ್ಮ ಬಿಸ್ನೆಸ್ ಅಲ್ವಾ ಇದು?
ಹೌದು ಹೌದು, ಖುಷಿ ಕೊಟ್ಟಿದೆ.
ಖುಷಿ ಕೊಡುತ್ತಲ್ಲ. ಈಗ ಒಂದು ಬುಕ್ ಬರಿತೀರಿ, ಯಾವುದೋ ಒಂದು ಬುಕ್ ಬರಿತೀರಾ, ಒಳ್ಳೆ ಬರವಣಿಗೆ ನಿಮ್ಮದು, ಪುಸ್ತಕ ಭಾಳ ಚೆನ್ನಾಗಿರುತ್ತೆ, ಸಾಹಿತ್ಯ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿದೆ, ನಮ್ಮ ಹತ್ರನೇ ಇರಲಿ ಅನ್ನೋಕ್ಕಾಗಲ್ಲ.
ಎಸ್ ಸರ್, ಇನ್ನು ಡೈರೆಕ್ಟ್
ಅದು ಹೋಗಬೇಕು, ಎಲ್ಲರೂ ಪರ್ಚೇಸ್ ಮಾಡಬೇಕು, ದುಡ್ಡು ಕೊಡ್ತಾರೆ, ನಿಮಗೆ ಸಾಹಿತ್ಯನೂ ಬೆಳೆಯುತ್ತೆ, ಬುಕ್ಕು ವಾಣಿಜ್ಯ ಕಮರ್ಷಿಯಲ್ ಆಗಬೇಕು. ಹಾಗೆ ಒಂದು ಸಿನಿಮಾ ನಾವು ಇದೇ ಬಿಸ್ನೆಸ್ಸಲ್ಲಿ ಇರೋದ್ರಿಂದ ಥಿಯೇಟ್ರ್ ಓಪನ್ ಆಯಿತು, ಜನ ಬರ್ತಿದ್ದಾರೆ ಅಂದಾಗ ಕಮರ್ಷಿಯಲಿ ಕೂಡ ಸಕ್ಸಸ್ ಕಂಡಾಗ ತುಂಬ ಖುಷಿ ಆಗುತ್ತೆ.
ಈಗ ನಿಮ್ಗೆ ಡೈರೆಕ್ಟರ್ ಬಂದು ಈ ಥರ ಕಥೆ ಇದೆ, ಇದನ್ನ ನೀವೇ ಮಾಡಬೇಕು ಅಂತ ಬಂದಾಗ ಯಾಕೆ ಒಪ್ಕೊಂಡ್ರಿ ಒಂದು? ಇನ್ನೊಂದು, ಅವರು ದಂಡುಪಾಳ್ಯ ಗ್ಯಾಂಗ್ ಆ ಸಿನಿಮಾ ಖ್ಯಾತಿಯ ಡೈರೆಕ್ಟ್ರು, ಸಮಥಿಂಗ್ ಏನೋ ಸ್ಪೆಷಲ್ ಕೊಟ್ಟೆ ಕೊಡ್ತಾರೆ ಅಂತ ಎಲ್ಲರೂ ಕೂಡ ಇತ್ತು, ಯಾಕೆ ಒಪ್ಕೊಂಡ್ರಿ ಸರ್? ಆ ಸ್ಟಾರ್ಟಿಂಗ್ ಡೇಸ್ ಬಗ್ಗೆ ಏನಾದ್ರು ಮೆಲುಕು ಹಾಕೋಬೋದಾ, ಎಲ್ಲೂ ಹೇಳದಂಥ ವಿಚಾರಗಳಿದ್ರೆ?
ನೀವು ಹೇಳಿದ್ರಲ್ಲ ಸ್ಪೆಷಲ್ ಸ್ಪೆಷಲ್ ಅಂತ, ಅವರು ಈ ಥರ ಸಿನಿಮಾ, ಬಟ್ ಅದಕ್ಕಿಂತ ಮುಂಚೆ ಅವ್ರು ಮಾಡಿದ್ದಾರೆ, ನನ್ನವನು ಮಾಡಿದ್ದಾರೆ. ಬಟ್ ದಂಡುಪಾಳ್ಯ ಗೇವ್ ಹಿಮ್ ದೊಡ್ಡ ಹೆಸರು.
ಹೌದು,
ಒಂದು ಕ್ರೈಮ್ ಥ್ರಿಲ್ಲರ್ ನೋಡಿ, 10 ವರ್ಷದ ಹಿಂದೆ ಅವ್ರು ಮಾಡಿದ ಆ ಸಿನಿಮಾ, ಓಕೆ, ಇನ್ನೂ ಓಡ್ತಾ ಇದೆ ಅದು. ಸೊ ಆ ಫಿಲ್ಮ್ ಅಷ್ಟು ಅಥೆಂಟಿಕ್ಕಾಗಿ ಅವ್ರು ಮಾಡಿದ್ರು. ಇವ್ರು ನನ್ನನ್ನು ಹಾಕೊಂಡು ಸಿನಿಮಾ ಮಾಡ್ತೀನಿ ಏನು ಯೋಚನೆ ಮಾಡಿರ್ಬೋದು ಅಂತ ಕ್ಯೂರಿಯಾಸಿಟಿ ಅಲ್ಲ ನನಗೆ.
ಹೌದು ಹೌದು.
ಸೊ when ಹಿ ಇದನ್ನು ನರೇಟ್ ಮಾಡಿದಾಗ 10 ನಿಮಿಷದ ಒಂದು ಅದು ಇದು ಹೇಳ್ತಿರ್ಬೇಕು, ಅದೇ ಇದೆ ಅದೇ ಇದೆ, ಬಟ್ 12-15 ಮಿನಿಟ್ಸ್ ಆದಮೇಲೆ ಟ್ವಿಸ್ಟು ಟರ್ನು ಕೊಡೋಕ್ಕೆಲ್ಲ ಶುರು ಮಾಡಿದ್ರು. ನನಗೆ ಫಸ್ಟ್ ನರೇಷನಲ್ಲಿ ಭಾಳ ಇಷ್ಟ ಆಗಿದ್ದು ಪ್ರೀ ಕ್ಲೈಮ್ಯಾಕ್ಸಲ್ಲಿ ಒಂದು ಸನ್ನಿವೇಶ ನಡೆಯುತ್ತೆ, ಯಾರೂ ಅಂದ್ಕೊಳ್ಳೋದು, ಈವನ್ ಆಡಿಯನ್ಸು ಅಂದ್ಕೊಳ್ಳೋದು ಈ ಥರ ನಡೆಯುತ್ತೆ ಅಂತ. ಆ ಥರ ಒಂದು ಸನ್ನಿವೇಶ ನಡೆಯುತ್ತೆ. ಅದು ಆನ್ ಸ್ಕ್ರೀನಲ್ಲಿ ಸೀರಿಯಸ್ ಆಗಿ ನಡೆಯುತ್ತೆ, ಬಟ್ ಹೀರೋಗೆ ಅದು ಫನ್ ಆಗಿರುತ್ತೆ.
ಹೌದಾ?
ಆ ಥರ ಒಂದು ಸಿಚುಯೇಷನು, ಒಳ್ಳೆ ಟರ್ನ್ ತಗೊಳ್ಳೋ ಅಂತ ಒಂದು ಸಿಚುಯೇಷನ್. ಈ ಪಾರ್ಟು ಆಮೇಲೆ ಆ ಸ್ಕ್ರೀನ್ ಪ್ಲೇ ಮಾಡ್ತಾ ಮಾಡ್ತಾ ಅದೆಲ್ಲ ವರ್ಕಿಂಗ್ ಸ್ಟೈಲು, ಶೂಟಿಂಗ್ ಮಾಡಬೇಕಾದ್ರೆ the way ಅವರು ನರೇಟ್ ಮಾಡೋದ್ರ ಜೊತೆ ಸ್ಕ್ರೀನ್ ಪ್ಲೇ ಕೂಡ್ಸೋದಿದೆಯಲ್ಲ, ಅದೆಲ್ಲ ನಂಗೆ ಭಾಳ ಇಷ್ಟ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.